ಎಲ್ಲ ಸಹೃದಯರಿಗೆ ನಮಸ್ಕಾರ. ನಿನ್ನೆ ನಾವು ನೋಡಿದ ಹಾಗೆ ಯಾವ ರೀತಿಯಿಂದ ಮನುಷ್ಯ ಜ್ಞಾನಿ ಆಗ್ತಾನೆ ಅನ್ನೋ ವಿಷಯವನ್ನು ನೋಡಿದ್ವಿ. ಮೊದಲು ಮನುಷ್ಯ ಶ್ರುತಿಯನ್ನು ಓದಬೇಕು, ಓದಿ ಅರ್ಥೈಸ್ಕೊಳ್ಬೇಕು, ಜೀವನದಲ್ಲಿ ಅರಗಿಸ್ಕೊಳ್ಬೇಕು, ಅದರ ಜೊತೆಗೆ ದೃಢವಾದ ಬುದ್ಧಿಯನ್ನು ಇಟ್ಕೊಳ್ಬೇಕು. ನಂತರ ಕಲಿತಿದ್ದನ್ನು ಗುರು ಹಿರಿಯರ ಪದತಲದಲ್ಲಿ ಕುಳಿತು ಅದನ್ನು ಮನನ ನಿಧಿಧ್ಯಾಸನ ಮಾಡಿದಾಗ ಕಲಿತಂಥ ವಿದ್ಯೆ ಅದು ಜ್ಞಾನ ಆಗ್ತದೆ ಅನ್ನೋದನ್ನು ನಿನ್ನೆ ನಾಲ್ಕು ಪ್ರಶ್ನೆಗಳ ಮೂಲಕ ನೋಡಿಕೊಂಡ್ವಿ. ಮುಂದಿನ ನಾಲ್ಕು ಪ್ರಶ್ನೆಗಳು ಅದು ಒಂದೇ ಶ್ಲೋಕದಲ್ಲಿ ಬರುವಂಥದ್ದು. ಮೊದಲನೇ ಪ್ರಶ್ನೆ, ಬ್ರಾಹ್ಮಣರಲ್ಲಿಯ ದೈವತ್ವಕ್ಕೆ ಕಾರಣವೇನು? ಎರಡನೇದು, ಶ್ರೇಷ್ಠರೊಂದಿಗೆ ಅವರು ಹಂಚಿಕೊಳ್ಳಬಹುದಾದ ಗುಣಗಳು ಯಾವುವು? ಮೂರನೇದು, ಸಾಮಾನ್ಯ ಬ್ರಾಹ್ಮಣರ ಗುಣಧರ್ಮ ಯಾವುದು? ನಾಲ್ಕನೇದು, ಅವರ ಯಾವ ಗುಣಗಳನ್ನು ಕೀಳು ಮಟ್ಟದವರೊಡನೆ ಹೋಲಿಸಬಹುದು? ನಾಲ್ಕು ಪ್ರಶ್ನೆಗಳು, ತಮಾಷೆಯಾಗಿವೆ ಪ್ರಶ್ನೆಗಳು, ಸ್ವಲ್ಪ ಆಳಕ್ಕೆ ವಿಚಾರ ಮಾಡ್ಬೋದು ಇದನ್ನು. ಈ ಬ್ರಾಹ್ಮಣರಲ್ಲಿಯ ದೈವತ್ವಕ್ಕೆ ಕಾರಣ ಏನು ಅನ್ನೋದಕ್ಕೆ ನೇರವಾದ ಉತ್ತರ ಧರ್ಮರಾಜಂದು, ವೇದಗಳಿಂದ ಪಡೆದಂಥ ಜ್ಞಾನವೇ ಅವರ ದೈವತ್ವಕ್ಕೆ ಕಾರಣ. ಅಂದರೆ ಜ್ಞಾನದಿಂದಾನೇ ಅವರ ದೈವತ್ವ ಬಂದಿರೋದು. ಸ್ವಾಧ್ಯಾಯ ಏವಂ ದೈವತ್ವಂ ಅಂತ ಹೇಳ್ತಾನೆ. ಸ್ವ ಅಧ್ಯಾಯದಿಂದ ಏನೇನು ಪಡ್ಕೊಂಡಿದ್ದಾರೋ ಅದರಿಂದಾನೇ ಅವರ ದೈವತ್ವ ಬರುವಂಥದ್ದು. ಅಂದರೆ ದೈವತ್ವಕ್ಕೆ ಕಾರಣ ಅವರಲ್ಲಿರುವಂಥ ಜ್ಞಾನ ಅಂತ ಒಂದಾಯಿತು. ಎರಡನೇದು, ಶ್ರೇಷ್ಠರೊಂದಿಗೆ ಅವರು ಹಂಚಿಕೊಳ್ಳಬಹುದಾದ ಗುಣಗಳು ಯಾವುವು? ಅಂದರೆ ಅತ್ಯಂತ ಶ್ರೇಷ್ಠರು ಅಂತ ಯಾರಿದ್ದಾರೋ ಅವ್ರ ಜೊತೆಗೆ ಹೋಲಿಸಿದಾಗ ಇವರಲ್ಲಿ ಶ್ರೇಷ್ಠ ಗುಣಗಳು ಯಾವುದು ಅಂತ ಅನ್ನೋದಂದ್ರೆ ಹೇಳ್ತಾರೆ, ಅವರು ಸದಾ ನಡೆಸುವ ತಪಸ್ಸೇ ಅವರು ಶ್ರೇಷ್ಠರೊಂದಿಗೆ ಹೋಲಿಕೆಯಾಗುವಂತೆ ಮಾಡುತ್ತದೆ. ಅವರ ಶ್ರೇಷ್ಠ ಗುಣ ಅಂದರೆ ತಪಸ್ಸು, ಯಾವಾಗಲೂ ಮಾಡುವಂಥ ತಪಸ್ಸು. ಮೊದಲು ಸ್ವಾಧ್ಯಾಯದಿಂದ ಅವರ ದೈವತ್ವ ಬರ್ತದೆ, ಮಾಡುವಂಥ ತಪಸ್ಸಿನಿಂದ ಅವರನ್ನು ದೊಡ್ಡವರನ್ನಾಗಿ ಶ್ರೇಷ್ಠರನ್ನಾಗಿ ಮಾಡ್ತದೆ. ಮೂರನೇ ಪ್ರಶ್ನೆ ಸ್ವಲ್ಪ ಚಂದ ಇದೆ ಪ್ರಶ್ನೆ, ಅದು ಸ್ವಲ್ಪ ಆಳಕ್ಕೆ ನೋಡಬೇಕು. ಅವ್ರು ಕೇಳೋ ಪ್ರಶ್ನೆ, ಸಾಮಾನ್ಯ ಬ್ರಾಹ್ಮಣರ ಗುಣಧರ್ಮ ಏನು ಅಂತ. ಬ್ರಾಹ್ಮಣರ ಸಾಮಾನ್ಯ ಗುಣಧರ್ಮ ಅಂತ ಕೇಳಲಿಲ್ಲ, ಸಾಮಾನ್ಯ ಬ್ರಾಹ್ಮಣರ ಗುಣಧರ್ಮ ಏನು? ಅದು ಉತ್ತರ ಎಷ್ಟು ಚೆನ್ನಾಗಿದೆ ಧರ್ಮರಾಜೆಂದು ಅಂದರೆ, ಸಾಮಾನ್ಯ ಬ್ರಾಹ್ಮಣರ ಗುಣಧರ್ಮ ಸಾವನ್ನು ತಪ್ಪಿಸಿಕೊಳ್ಳದೇ ಇರುವುದು. ಇದು ಬಹಳ ಆಳ ವಿಚಾರ ಮಾಡೋಣ, ಭಾಳ ಚೆನ್ನಾಗಿದೆ ಪ್ರಶ್ನೆ ಇದು. ನೋಡೋಕೆ ಮೇಲೆ ಸುಲಭ ಅನಿಸಿದ್ರು ಅದಕ್ಕೆ Yakshaprashne ಅನ್ನೋದು ಇವನ್ನೆಲ್ಲ. ತುಂಬ ಸುಲಭ ಆಗಿದ್ರೆ Yakshaprashne ಯಾಕಂತಿದ್ವಿ, ಕ್ವಶನ್ ಪೇಪರ್ ಆಗಿರೋದು. ಸಾಮಾನ್ಯ ಬ್ರಾಹ್ಮಣರ ಗುಣಧರ್ಮ ಏನು ಅಂದರೆ ಸಾವನ್ನು ತಪ್ಪಿಸಿಕೊಳ್ಳೋದಕ್ಕಾಗದೇ ಇರುವಂಥದ್ದು. ನಾಲ್ಕನೇ ಪ್ರಶ್ನೆ, ಅವರ ಯಾವ ಗುಣಗಳನ್ನು ಕೀಳು ಮಟ್ಟದವರು, ಯಾವ ಕೆಟ್ಟ ಗುಣ ಅವರಲ್ಲಿ ಇರುವಂಥದ್ದು? ಕೆಟ್ಟ ಗುಣ ಯಾವುದು ಅವರಲ್ಲಿ ಇರುವಂಥದ್ದು ಅಂದರೆ ಹಗುರವಾದ ಹಾಗೂ ಮತ್ತೊಬ್ಬರ ಬಗೆಗಿನ ಚಾಡಿ ಮಾತುಗಳು ಅವರ ಕನಿಷ್ಠ ಗುಣಗಳು.
ಇವು ನಾಲ್ಕು ನೋಡ್ಕೊಂಡಾಗ ಯಾರು ಬ್ರಾಹ್ಮಣರು ಯಾರಲ್ಲ ಅಂತ ಗೊತ್ತಾಗ್ತದೆ. ಇದು ಯಾಕೆ ನಾನು ಹೇಳ್ತಿದ್ದೀನಿ ಅಂದರೆ, ಎಷ್ಟು ವರ್ಷದ ಹಿಂದಿನ ಮಹಾಭಾರತ ಇದು. ಕೆಲವರು 2000 ವರ್ಷ ಅಂತಾರೆ, ಕೆಲವರು 3000 ವರ್ಷ ಅಂತಾರೆ. ಅಷ್ಟು ವರ್ಷಗಳ ಹಿಂದೆ ಕೂಡ ಇದು ಜಿಜ್ಞಾಸೆ ಆಗಿದೆ ಅನ್ನೋದು ನೆನ್ಪಿಡ್ಬೇಕು. ಇವತ್ತಿಗೂ ಮಾತಾಡ್ತೀವಿ, ಬ್ರಾಹ್ಮಣ್ಯ ಅಂದರೆ ಏನು, ಬ್ರಾಹ್ಮಣರು ಯಾರು. ಅದೀಗ ಜನಗಣತಿ ಗಣತಿಯಲ್ಲಿ ಒಂದು ಪಟ್ಟಿ ಆಗಿಬಿಟ್ಟಿದೆ ಈಗ. ಅದು ಅಷ್ಟೇನಾ, ಇನ್ನೇನಾದರೂ ಇದೆಯಾ? ಅವತ್ತಿಂದ ಸಾವಿರಾರು ವರ್ಷಗಳಿಂದ ಚರ್ಚೆಗಾದಂಥ ಪ್ರಶ್ನೆ ಅವತ್ತೇನಾದ ಉತ್ತರ ಕೊಟ್ಟ darmaraja ನೋಡೋಣ. ಇದು ಭಾಳ ಮುಖ್ಯವಾಗಿರುವಂಥದ್ದು ನನಗೆ. ಮೊದಲೇದ್ದು, ಯಾವ ಬ್ರಾಹ್ಮಣ ವೇದಗಳನ್ನು ಚೆನ್ನಾಗಿ ಓದಿ ತಿಳ್ಕೊಂಡಿದ್ದಾನೋ ಅವನಲ್ಲಿ ದೇವತೆಗಳು ವಾಸಿಸ್ತಾರೆ ಅಂತ ತೈತ್ರಿಕದ ಅರಣ್ಯಕದಲ್ಲೇ ಬರ್ತದೆ. ಯಾವ ಮನುಷ್ಯ ವೇದಗಳನ್ನು ಚೆನ್ನಾಗಿ ಓದಿ ತಿಳ್ಕೊಂಡಿದ್ದಾನೋ ಅವನಲ್ಲಿ ದೇವತೆಗಳು ಇರ್ತಾರೆ. ಆದರೆ ದೈವತ್ವಕ್ಕೆ ಕಾರಣ ಅವನಿರುವಂಥ ಜ್ಞಾನ. ಸುಲಭ ಆಯಿತು. ಶ್ರೇಷ್ಠರೊಂದಿಗೆ ಹೋಲಿಸಬಹುದಾದಂಥ ಗುಣ ಅಂದರೆ ಸದಾಚಾರದ ತಪಸ್ಸು. ಈ ತಪಸ್ಸು ಒಂದು ಕ್ಷಣದ್ದಲ್ಲ, ಕೊನೆ ಉಸಿರಿರುವರೆಗೂ ಆಗಬೇಕಾದ್ದು. ನಾನು ಈ ಮಾತನ್ನು ಹೇಳ್ತಾ ಇದ್ದೆ. ಯಾವ ಗುಣಗಳನ್ನು ಮನುಷ್ಯ ಸದಾಕಾಲ ನಡೆಸ್ಕೊಂಡ್ ಬರ್ತಾನೋ ಅದೊಂದು ಮೌಲ್ಯ ಆಗಿ ಹೋಗುತ್ತೆ ಜೀವನದ್ದು. DVG ಅವ್ರ ಹತ್ರನೇ ಮಾತಾಡಿದಾಗ ಬಂದಂಥ ಉತ್ತರ ನನಗೆ ಗೊತ್ತಿದ್ದು, ಮೊದಲು ಗೊತ್ತಿರಲಿಲ್ಲ ನನಗೆ. ನೈತಿಕತೆ ಮತ್ತು ಮೌಲ್ಯ ಅಂತ ಮಾತಾಡ್ತೀವಿ, ಎರಡು ಒಂದೇ ಅನ್ನೋ ರೀತಿ ಮಾತಾಡ್ತೀವಿ ನಾವು, ಅಲ್ವಾ? He is a very valued person, he is a man of great values, very ethical person. Ethics and values ಅಂತ ಇಂಗ್ಲೀಷಲ್ಲಿ ಬಳಸಿದಾಗ ಅವನು ಸಮಾಂತರ ಪದಗಳು ಅಂತ ಬಳಸ್ತೀವಿ ನಾವು. ಎಥಿಕ್ಸು ಮೌಲ್ಯ ಎರಡು, ನೈತಿಕತೆ ಮೌಲ್ಯ ಎರಡು ಒಂದೇ ಅಂತ ಅನಿಸುತ್ತೆ. ಒಂದ್ಸಲ ಚರ್ಚೆ ಬಂದ ನಾನು ಅವ್ರ ಮನೆಯಲ್ಲಿ ಕೇಳಿದಾಗ ಭಾಳ ಚಂದ ಉತ್ತರ ಕೊಟ್ಟಿದ್ದರು. ಆದರೆ ಹೇಳಿದ್ದೇನೋ ನೆನಪಿಲ್ಲ ನನಗೆ. ಅದ್ಭುತವಾದ ಮಾತನ್ನು ಹೇಳಿದ್ರು ನಂಗೆ ಅವರು. ಅದ್ರಲ್ಲಿ ಬರೋದು ಹಿಂಗಿದೆ, ಎರಡೂ ವ್ಯತ್ಯಾಸ ಇದೆ. ಇದ್ರ ಎರಡು ಪದ ಯಾಕೆ ಬರ್ತಿತ್ತು? ತೈತ್ತಿರೀಯ ಉಪನಿಷತ್ತಲ್ಲಿ ಬರುವ ಹಾಗೆ ಸತ್ಯಂ ವದ ಅಂತ ಹೇಳ್ತಾನೆ, ಧರ್ಮಂಚರ ಅಂತ ಹೇಳ್ತಾನೆ. ಆ ಸತ್ಯ ಅನ್ನುವಂಥ ಪದಕ್ಕೆ ಅವ್ರು ಮೊದಲು ಶುರು ಮಾಡಿದ್ದು ಹೇಗೆ ಅಂದರೆ, ಋತ ಸತ್ಯ ಎರಡು ಪದಗಳಿದ್ದಾವೆ ನಮ್ಮಲ್ಲಿ. ಋತಂ ವದಿಷ್ಯಾಮಿ, ಸತ್ಯಂ ವದಿಷ್ಯಾಮಿ ಅಂತ ಮಾತು ಬರ್ತದೆ. ಋತ ಸತ್ಯ ಒಂದೇ ಆದರೆ ಎರಡು ಸಲ ಯಾಕೆ ಹೇಳ್ತಾ ಇದ್ರು? ಎರಡು ಬೇರೆ ಇರಬೇಕಲ್ಲ, ಏನೋ ಅರ್ಥ ಇರಬೇಕಲ್ಲ. ಅದನ್ನು ಹೇಳಿ ನೈತಿಕತೆ ಮತ್ತು ಮೌಲ್ಯಗಳ ಅರ್ಥ ಹೇಳಿದರು. ಅದು ದಯವಿಟ್ಟು ತಮಗೆ ಹೇಳಬೇಕು ಅಂದ್ಕೊಂಡೆ ಇವತ್ತು ನಾನು. ಯಾಕಂದರೆ ಯಾವುದು ಮೌಲ್ಯಯುತವಾದಂಥ ಜೀವನ ಅಂತ ಹೇಳ್ತೀವಿ. ನೈತಿಕತೆ ಅಂದರೆ ನಾವು ದಿನನಿತ್ಯ ಮಾಡುವಂಥ ಕೆಲಸ, ದಿನನಿತ್ಯ ಮಾಡುವಂಥ ಕೆಲಸ. ಅದು ಮಂದಿ ಕಣ್ಣಿಗೆ ಕಾಣಿಸುತ್ತೆ, ನಾವೇನು ಮಾಡ್ತೀವಿ ಅಂತ ಗೊತ್ತಾಗುತ್ತೆ. ಕಣ್ಣಿಗೆ ಕಾಣಿಸುವಂಥದ್ದು, ಜನರಿಗೆ ಗೊತ್ತಾಗುವಂಥ ನಡವಳಿಕೆ ಏನಿದೆಯೋ ಅದು ನೈತಿಕತೆ.
ಆ ನೈತಿಕತೆಯನ್ನು ನಾನು ಒಂದು ದಿವಸ ಅಲ್ಲ, 10 ವರ್ಷ, 20 ವರ್ಷ, 30 ವರ್ಷ ಜೀವನ ಇರೋವರೆಗೂ ಅದನ್ನು ವೃತ ಅಂತ ನಡೆಸ್ಕೊಂಡು ಬಂದಾಗ ಆ ಜೀವ ಒಂದು ಮೌಲ್ಯವಂತ ಜೀವನ ಆಗ್ತದೆ. ಎಷ್ಟು ಚಂದದ ಮಾತು. ನೀತಿಯನ್ನು ದಿನನಿತ್ಯ ಪಾಲಿಸಿಕೊಂಡು ಬಂದರೆ ಅದು ಒಂದು ಮೌಲ್ಯ ಆಗ್ತದೆ. ಅಂದರೆ ನೀತಿ ದಿನನಿತ್ಯದ ಕೆಲಸ ಆದರೆ ಮೌಲ್ಯ ಗುರಿ, ಮೌಲ್ಯ ಗುರಿ. ಒಂದು ಉದಾಹರಣೆ ಕೊಡಬೇಕು. ನಾನು ಇಲ್ಲಿಂದ ಮುಂಬೈಗೆ ಹೋಗಬೇಕು ರಸ್ತೆಯಿಂದ ಅಂತ ಅಂದ್ಕೊಂಡಿದ್ದೀನಿ. ಹೋಗಬೇಕಾದ್ರೆ ಇಲ್ಲಿಂದ ಬೆಂಗಳೂರಿಂದ ಹೊರಡ್ತೇನೆ, ಒಂದು ಕಾರ್ ತೊಗೊಂಡು ಹೊರಡ್ತೇನೆ. ತುಮಕೂರಿಗೆ ಹೋಗಬೇಕು, ತುಮಕೂರಿಂದ ಮುಂದೆ ದಾವಣಗೆರೆ ಹಾಗೆ ಹೋಗಿ ಹುಬ್ಬಳ್ಳಿಗೆ ಹೋಗಬೇಕು, ಒಂದು ಪುಣಾಕ್ಕೆ ಹೋಗಬೇಕು, ಹಾಗೆ ಹೋಗಬೇಕು, ಕೊಲ್ಹಾಪುರಕ್ಕೆ ಹೋಗಬೇಕು. ಈಗ ನಾನು ಇಲ್ಲಿಂದ ಹೊರಟದ್ದು ಟೈಮ್ ಯಾರಾದರೂ ಗೊತ್ತು ಮಾಡ್ಕೋಬೋದು, ಹೊರಟಿದ್ದಾನೆ ಇಲ್ಲಿಂದ ಅಂತ. ಸೊ ತುಮಕೂರು ಮುಟ್ಟಿದ್ರೆ ಏನಂತಾರೆ, ಓ ಸರಿಯಾದ ಹಾದಿಗಿದ್ದಾನು. ತುಮಕೂರು ತನಕ ಸರಿಯಾಗಿದ್ದ ಮುಂದೆ ದಾವಣಗೆರೆ ಮುಟ್ಲೇ ಇಲ್ಲ, ಎಲ್ಲೋ ದಾರಿ ತಪ್ಪಿಸ್ಕೊಂಡ ಅವನ ನಡುವೆ ಅಂತ ಅಂತೀವಿ. ಇದು ಹೀಗೆ ಯಾರಾದರೂ ನೈತಿಕತೆಯಿಂದ ಬದುಕಿದ್ರೆ ಬರೀ ತುಮಕೂರು ತನಕ ಅಲ್ಲ. ನಾನು ತುಮಕೂರಿಗೆ ಹೋಗಬೇಕು ಅಂತ ಹೊರಟವನಲ್ಲ, ಮುಂಬೈಗೆ ಹೋಗುವಾಗ ಒಂದು ಹಂತ ತುಮಕೂರು. ಅಂದರೆ ನೈತಿಕತೆ ಬರೀ ತುಮಕೂರು ಹೋಗೋ ತನಕ ಇದ್ದರೆ ಸಾಲದು, ನಾನು ಗುರಿ ಮುಟ್ಸಲ್ಲ. ಅದು ಇಲ್ಲಿಂದ ಹೊರಟು ಮುಂಬೈ ಮುಟ್ಟುವವರೆಗೂ ಅದೇ ರಸ್ತೆಯಲ್ಲಿ ಸರಿಯಾಗಿ ಹೋಗ್ತಾ ಇರ್ಬೇಕು ನಾನು, ಅಂದ್ರೆ ಮೌಲ್ಯ ಆಗ್ತದೆ. ನೈತಿಕತೆ ದಿನನಿತ್ಯ ಮಾಡುವ ಕೆಲಸ ಆದರೆ ಆ ದಿನನಿತ್ಯ ಮಾಡುವ ಕೆಲಸ 20 ವರ್ಷ 30 ವರ್ಷ ಮಾಡಿದಾಗ ಜೀವನ ಮೌಲ್ಯವಂತ ಆಗ್ತದೆ. ನಾನು ನಮ್ಮ ಶಿಕ್ಷಕರು ಹೇಳ್ತಾ ಇರ್ತೀನಿ, ನೀವು ಕ್ಲಾಸಿಗೆ ಹೋದಾಗ ತಯಾರಾಗಿ ಹೋಗ್ತೀರಿ, ಚೆನ್ನಾಗಿ ಓದ್ಕೊಂಡು ಹೋಗ್ತೀರಿ, ಮಕ್ಕಳ ಬಗ್ಗೆ ಪ್ರೀತಿ ಇಟ್ಕೊಂಡು ಪಾಠ ಮಾಡ್ತೀರಿ. ಹೀಗೆ ಒಂದು ದಿವಸ ಅಲ್ಲ, 10 ವರ್ಷ 20 ವರ್ಷ 30 ವರ್ಷ ಪಾಠ ಮಾಡಿದರೆ ಅತ್ಯಂತ ಶ್ರೇಷ್ಠ ಶಿಕ್ಷಕರು ಅಂತ ನಿಮ್ಮ ಹುಡುಗರು ಗುರುತಿಸ್ತಾರೆ ನಿಮ್ಮನ್ನು. ಒಂದು ದಿವಸ ಆದರೆ ಇಲ್ಲ. ಈ ನೈತಿಕತೆ ಅನ್ನುವಂಥದ್ದು ದಿನ ಆಗುವಂಥದ್ದು, ಅದು ಸತತವಾಗಿ ನಡ್ಕೊಂಡ್ಬಂದಾಗ ಒಂದು ಮೌಲ್ಯ ಆಗುವಂಥದ್ದು. ಇದು ಭಾಳ ಚಂದ ಹೇಳ್ತಾರೆ. ಅದನ್ನು DVG ಹೇಳಿದ್ದು ಋತ ಮತ್ತು ಸತ್ಯದ ವ್ಯತ್ಯಾಸ ಹೇಳಿದ್ದು. ಋತ ಅಂದ್ರೇನು? ಅದು ಸತ್ಯನೇ. ಸತ್ಯ ಅಂದ್ರೆ ಸತ್ಯ. ವ್ಯತ್ಯಾಸ ಏನು ಹಾಗಾದರೆ? ಯಾವುದು ಸತ್ಯ ಅಂತ ನನ್ನ ಬುದ್ಧಿಗೆ ಹೊಳೆದಿದೆಯೋ ಅದು ಋತ. ಅದನ್ನು ಬಾಯಿ ಬಿಟ್ಟು ಹೇಳಿದಾಗ ಸತ್ಯ ಆಗ್ತದೆ. ಈಗ ನಾನು ಕೋರ್ಟಿಗೆ ಹೋಗ್ತೇನೆ, ಅವ್ರು ತಪ್ಪು ಮಾಡಿದ್ದಾರೆ ಅಂತ ಗೊತ್ತು, ನನ್ನ ಕಣ್ಣು ಮುಂದೆ ಅಪರಾಧ ಆಗಿದೆ, ಅದು ನನಗೆ ಗೊತ್ತಿದೆ, ಅದು ನಾನು ಹೇಳ್ತೀನಿ, ಗೊತ್ತಿಲ್ಲ ಅಂತ ಹೇಳ್ತೀನಿ. ನನಗೆ ಗೊತ್ತಿದೆಯಲ್ಲ ಅದು ಋತ, ನಾನು ಹೇಳಿದ್ದು ಅನೃತ, ಅದು ಸುಳ್ಳು ಹೇಳಿದ್ದೀನಿ. ಆದರೆ ನಾನು ಕಂಡದ್ದನ್ನೇ ಹೇಳಿದರೆ ಋತ ಸತ್ಯ ಒಂದೇ ಆಗ್ತದೆ. ಅಂದರೆ ಸ್ಪೋಕನ್ ಋತ is truth, unspoken truth is ಋತ. ಬಾಯಿ ಬಿಟ್ಟು ಹೇಳಿದಾಗ ಸತ್ಯ ಆಗ್ತದೆ, ಬಾಯಿ ಬಿಟ್ಟು ಹೇಳಿದ್ರೆ ಸುಮ್ಮನೆ ಕೂತ್ಕೊಂಡ್ರೆ ಬರೋ ಋತ ಆಗಿರ್ತದೆ. ಅದರಿಂದ ಋತಂ ವದಿಷ್ಯಾಮಿ ಸತ್ಯಂ ವದಿಷ್ಯಾಮಿ ಅಂದಾಗ ನಾನು ಬುದ್ಧಿಯಿಂದಲೂ ಹಾಗೆ ಅಂದ್ಕೊಂಡಿದ್ದೀನಿ, ನಾನು ಬಾಯಿಂದಲೂ ಹಾಗೆ ಹೇಳ್ತೀನಿ ಅಂತ. ಈ ನೈತಿಕತೆ ಮೌಲ್ಯ ಪ್ರಶ್ನೆ ಬಂದಾಗ ಯಾವ ಬ್ರಾಹ್ಮಣ ಒಂದು ದಿವಸ ಅಲ್ಲ, ಸದಾಚಾರ ಇರಬೇಕು, ಸದಾಕಾಲ ಸದಾಚಾರಿ ಆಗಿರಬೇಕು, ಆ ತಪಸ್ಸು ಅಂತ ಹೇಳ್ತಾರಲ್ಲ, ಹಾಗಿದ್ರೆ ಮಾತ್ರ ಅವನನ್ನು ಶ್ರೇಷ್ಠರು ಅಂತ ಹೋಲಿಸ್ತಾರೆ.
ಕೆಲವರು ಅರ್ಧ ಹಾದಿಗೆ ತಪ್ಸ್ಕೊಂಡ್ಬಿಡ್ತಾರೆ. ಹೇಳಿದ್ರೆ ತುಮಕೂರಿಗೆ ಹೋಗ್ತಾರೆ, ದಾವಣಗೆರೆಗೆ ಹೋಗಲ್ಲ. ಅವರನ್ನು ಸದಾಚಾರಿ ಬ್ರಾಹ್ಮಣರು ಅಂತ ಅನ್ನೋಕ್ಕಾಗೋದಿಲ್ಲ, ಅವರನ್ನು ಶ್ರೇಷ್ಠರ ಗುಣಗಳಿಗೆ ಹೋಲ್ಸೋಕ್ಕಾಗೋದಿಲ್ಲ. ಮೂರನೇದ್ದು ಪ್ರಶ್ನೆ ನನಗೆ ಬಹಳ ಕಾಡಿದ್ದು, ಸಾಮಾನ್ಯ ಬ್ರಾಹ್ಮಣರ ಗುಣಧರ್ಮ ಏನು ಅಂದರೆ ಅವರನ್ನು ಸಾವಿನಿಂದ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ನಾನು 2-3 ಸಲ ನೋಡಿದೆ, ಇದೇನು ವಿಚಿತ್ರ ಅಲ್ಲ, ಎರಡು ಥರದ ಬ್ರಾಹ್ಮಣರು ಇರ್ತಾರೆ. ಹಾಗಾದರೆ ಸಾಮಾನ್ಯ ಬ್ರಾಹ್ಮಣರು ಅಂತ ಹೇಳ್ತಾರೆ, ಅಸಾಮಾನ್ಯ ಬ್ರಾಹ್ಮಣರು ಇರಬೇಕಲ್ಲ. ಹಾಗಾದರೆ ಇದೇನು ವಿಚಾರ ಅಂತ. ಯಾರು ಸಾವಿನ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ವೋ ಅವರು ಸಾಮಾನ್ಯ ಬ್ರಾಹ್ಮಣರು. ಸಾವಿನ ತಪ್ಪಿಸ್ಕೊಳ್ಳೋದು ಹೇಗೆ? ಅಲ್ಲಿ ಎರಡು ಥರದ ಸಾವುಗಳನ್ನು ಕಲ್ಪನೆ ಮಾಡ್ತಾನೆ darmaraja. ಭಾಳ ಮುಖ್ಯವಾಗಿ ಹೇಳಬೇಕಾದದ್ದು ಎರಡು ಥರದ ಸಾವು. ಒಂದು ಅವನ ಭೌತಿಕವಾದಂಥ ಸಾವು, ಅದು ತಡ್ಕೊಳ್ಳೋಕ್ಕಾಗೋದಿಲ್ಲ, ಸಾಯಲೇಬೇಕು. ನಮ್ಮ ಕಠೋಪನಿಷತ್ ಹೇಳೋ ಹಾಗೆ ಮನುಷ್ಯ ಅಂದ್ರೆ ಧಾನ್ಯದ ಕಾಳಿನಂತೆ ಅಂತ. ಒಂದು ಧಾನ್ಯದ ಕಾಳು ಚೆನ್ನಾಗಿ ಬಲ್ತು ನೆಲದಲ್ಲಿ ಸೇರಿದಾಗ ತಾನು ಸತ್ತದೆ, ಅದು ಸಾಯೋದು ಮತ್ತೊಮ್ಮೆ ಹುಟ್ಟೋದಕ್ಕೆ. ಅದು ಸಾಯದೆ ಮತ್ತೊಂದು ಹುಟ್ಟೋಕೆ ಸಾಧ್ಯ ಇಲ್ಲ. ಆದ್ದರಿಂದ ಸಾಯೋದು ಅಂತಿಲ್ಲ, ಅದು ಮರುಹುಟ್ಟಿಗೆ ಒಂದು ಕಾರಣ ಸಾವು ಅಂತ. ಆದ್ದರಿಂದ ಈ ದೇಹ ಮಣ್ಣಿನಿಂದ ಆದದ್ದು ಸಾಯಬೇಕದು, ದೇಹದಿಂದ ಗೆಲ್ಲೋಕ್ಕಾಗೋದಿಲ್ಲ. ಅಂದರೆ ಈ ಸಾವು ಯಾರನ್ನೂ ಬಿಟ್ಟಿಲ್ಲ ಅಂದಂಗೆ ಆಯ್ತಲ್ಲ. ಸಾಮಾನ್ಯ ಬ್ರಾಹ್ಮಣರನ್ನು ಬಿಡಲಿಲ್ಲ, ಅಸಾಮಾನ್ಯ ಬ್ರಾಹ್ಮಣರನ್ನು ಬಿಡಲಿಲ್ಲ. ಇದು ಅರ್ಥ ಏನು? ಇನ್ನೊಂದು ಸಾವಿದೆ, ದೈವತ್ವದ ಸಾವು ಅಂತ. ಯಾವ ಸದಾಚಾರ ಸಂಪನ್ನತೆಯಿಂದ ಒಂದು ದೈವತ್ವವನ್ನು ಸಂಪಾದನೆ ಮಾಡಿಕೊಂಡಿದ್ದಾರೋ, ಜ್ಞಾನದಿಂದ ಸಂಪಾದನೆ ಮಾಡಿಕೊಂಡಿದ್ದಾರೋ ದೈವತ್ವವನ್ನು, ಅದಕ್ಕೆ ಸಾವು ಬರಲಾರ್ದ ಹಾಗೆ ನೋಡ್ಕೊಳ್ಬೇಕು, ಭಾಳ ಮುಖ್ಯ. ಎಷ್ಟು ಚಂದದ ಮಾತಲ್ಲ. ತಾವು ನೋಡಿದ್ದೀವಿ, ಎಷ್ಟು ದೊಡ್ಡ ದೊಡ್ಡ ಸಾಧನೆ ಮಾಡಿದಂಥವ್ರು, ದೊಡ್ಡ ದೊಡ್ಡ ಕ್ಷೇತ್ರಕ್ಕೆ ಹೋದವರು, ಎತ್ತರಕ್ಕೆ ಹೋಗಿದ್ದಾರೆ, 20 ವರ್ಷ 30 ವರ್ಷ ಒಳ್ಳೆ ಹೆಸರು ಮಾಡ್ಕೊಂಡಿದ್ದಾರೆ, ಯಾವುದೋ ಒಂದು ಆಕರ್ಷಣೆ ಸಿಕ್ಕ ತಕ್ಕಂತೆ ಬಿದ್ದು ಹೋಗ್ತಾರೆ. ಇಲ್ಲಿ ಅದು ದೈವತ್ವಕ್ಕೆ ಬಂದಂಥ ಸಾವು. ನಾವು ಕಂಡಿದ್ದೇವೆ, ದೊಡ್ಡ ದೊಡ್ಡ ಸನ್ಯಾಸಿಗಳು 15 ವರ್ಷ, 20 ವರ್ಷ, 25 ವರ್ಷ ಪೀಠಸ್ಥರಾದ ಮೇಲೆ ಯಾವುದೋ ಒಂದು ಅಪರಾಧಕ್ಕೆ ಸೇರಿ ಜೈಲಿಗೆ ಹೋಗುವಂಗಾಗತ್ತಲ್ಲ. ಇದು ಕಲ್ಪನೆ ಮಾಡ್ಬೇಕು ಇದನ್ನ. ಇದು ದೈವತ್ವದ ಸಾವು ಅಂತ darmaraja ಹೇಳೋದು. ಅದು ಯಾರು ಈ ಸಾವನ್ನು ತಪ್ಪಿಸ್ಕೊಳ್ತಾರೋ ಅವರು ಅಸಾಮಾನ್ಯ ಬ್ರಾಹ್ಮಣರು. ಅಂದರೆ ಕೊನೆಯವರೆಗೂ ಆ ದೈವತ್ವವನ್ನು ಉಳಿಸ್ಕೋತಾರೆ. ಅಂದರೆ ಎರಡು ಥರದ ಸಾವು ಇದ್ದಂಗಾಯ್ತು. ಯಾರು ಭೌತಿಕ ಸಾವನ್ನು ಪಡಿತಾರೋ ಎಲ್ಲರೂ ಪಡ್ಕೊಳ್ಬೇಕಾದ್ದು. ದೈವತ್ವದ ಸಾವು ಬರೋದು ಅಂದರೆ ಅವರು ಏನು ಜ್ಞಾನ ಸಂಪಾದನೆ ಮಾಡ್ಕೊಂಡು ದೈವತ್ವ ಪಡ್ಕೊಂಡಿದ್ರೋ ಅದನ್ನು ಕಳ್ಕೊಳ್ತಾರೆ ಅಂತ. ತಮ್ಮ ಸದಾಚಾರವನ್ನು ಬಿಟ್ಟು ಅದನ್ನು ಕಳ್ಕೊಂಡ್ರೆ ದೈವತ್ವಕ್ಕೆ ಬಂದಂಥ ಸಾವು. ಅಂದರೆ ಅಸಾಮಾನ್ಯ ಬ್ರಾಹ್ಮಣರು ಯಾರಿದ್ದಾರೋ, ನಿಜವಾಗ್ಲೂ ಸಾಧಕರು ಯಾರಿದ್ದಾರೋ ಅವ್ರಿಗೆ ದೈವತ್ವದ ಸಾವು ಬರೋದಿಲ್ಲ. ಇವತ್ತಿಗಾದರೂ ನಮ್ಮ ವಶಿಷ್ಠರು, ವಿಶ್ವಾಮಿತ್ರರು, ಅಗಸ್ತ್ಯರು, ಆ ದೊಡ್ಡ ದೊಡ್ಡ ಮುನಿಗಳ ಹೆಸರು ಇಟ್ಕೊಂಡಿಲ್ವ ನಾವಿನ್ನೂ? ನಾವು ನಮ್ಮ ವಂಶ ಪರಂಪರೆಯಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀವಲ್ಲ, ಅದನ್ನು ಪ್ರವರ ಹೇಳ್ಬೇಕಾದ್ರೆ ಋಷಿಗಳು ಹೇಳ್ತೀವಿ ನಾವು ಅಲ್ಲ. ಅಂದರೆ ಅವರು ದೈವತ್ವದ ಸಾವು ಬರಲೇ ಇಲ್ಲ ಅವರಿಗೆ, ಸಾವನ್ನು ದಾಟಿದವರು. ಈ ಪ್ರಶ್ನೆ ಎಷ್ಟು ಚೆನ್ನಾಗಿ ಆಳವಾಗಿದೆ ಅಂದರೆ, ಸಾಮಾನ್ಯ ಬ್ರಾಹ್ಮಣರು ಸಾವನ್ನು ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅಸಾಮಾನ್ಯ ಬ್ರಾಹ್ಮಣರು ಯಾರಿದ್ದಾರೋ ಆ ದೈವತ್ವದ ಸಾವನ್ನು ತಪ್ಪಿಸ್ಕೊಳ್ಳೋದಿಲ್ಲ, ತಪ್ಪಿಸ್ಕೊತಾರೆ. ಸಾಮಾನ್ಯ ಬ್ರಾಹ್ಮಣರು ದೈವತ್ವನ ಕಳ್ಕೊತಾರೆ ಅಂತ. ಅದರಿಂದ ಬ್ರಾಹ್ಮಣರು ಯಾರು ಅಂತ ಕಂಡೀಷನ್ ಹೇಳ್ತಾರೆ ಅವರು. ಎಲ್ಲಿವರೆಗೂ ಸದಾ ಜ್ಞಾನದಾಹಿಗಳಾಗಿ ಸದಾಚಾರಿಗಳಾಗಿ ಸಂಪನ್ನರಾಗಿದ್ದಾರೋ ಅವರು ದೇಹದ ತ್ಯಾಗದ ನಂತರವೂ ಬದುಕುತ್ತಾರೆ ಅಂತ. ಬದುಕುತ್ತಾರೆ, ಅವರು ಸಾವನ್ನು ತಪ್ಪಿಸ್ಕೊಳ್ತಾರೆ. ಅಂದರೆ ಭೌತಿಕ ಸಾವು ಸಾಯ್ತಾರೆ, ಅದರ ದೈವತ್ವದ ಸಾವಿನಿಂದ ಪಾರಾಗ್ತಾರೆ. ಹಾಗಾದರೆ ಬ್ರಾಹ್ಮಣರು ಯಾರು ಅಂತ ಹೇಳ್ತಾರೆ. ಅಪ್ಪಿತಪ್ಪಿ ಕೂಡ ಇಲ್ಲಿ ಹುಟ್ಟಿನಿಂದ ಬ್ರಾಹ್ಮಣ ಅಂತ ಹೇಳಿಲ್ಲ. ಇದನ್ನು ಗಮನಿಸಬೇಕಾದ ಬಹಳ ಮುಖ್ಯ. ಅದನ್ನು ಒಪ್ಪೋದೇ ಇಲ್ಲ. ಒಂದು ಮಾತು ಹೇಳ್ತಾರೆ, ಹಿರಿಯರ ಮಾತಿದೆ, ಅಧ್ಯಯನಂ ಅಧ್ಯಾಪನಂ ಬ್ರಾಹ್ಮಣಸ್ಯ ವೃತ್ತಿ ಅಂತ. ಯಾರು ಸದಾಕಾಲ ಅಧ್ಯಯನ ಮಾಡಿಕೊಂಡು ಅಧ್ಯಾಪನ ಮಾಡ್ತಾ ಇದ್ದಾನೋ ಅವರೆಲ್ಲರೂ ಬ್ರಾಹ್ಮಣರೇ. By definition every teacher is a Brahmin. By definition every teacher is a Brahmin. ಸದಾಕಾಲ ಓದ್ತಾ ಇರಬೇಕು. ಓದಿದರೆ, ಓದ್ಕೊಂಡು ಪಾಠ ಮಾಡ್ತಿದ್ರೆ ಅವರು ಬ್ರಾಹ್ಮಣರು ಅಂತ ಹೇಳಬೇಕು. ಯಾರು ಅಧ್ಯಯನಶೀಲರಾಗಿದ್ದಾರೋ, ತಪಸ್ಸಿನಲ್ಲಿ ನಿರತರಾಗಿದ್ದಾರೋ, ಯಾರು ದೈವತ್ವದ ಸಾವನ್ನು ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೋ, ಎಂದಿಗೂ ಕೊನೆ ಪ್ರಶ್ನೆ ಬಹಳ ಚೆನ್ನಾಗಿದೆ, ಅವರ ಕೀಳುಗುಣ ಯಾವುದು? ಹಾಗಾದರೆ ಕೀಳುಗುಣ ಅಂದರೆ ಯಾರು ದೇವತೆಗಳ ಬಗ್ಗೆ ಮತ್ತು ಜ್ಞಾನಿಗಳ ಬಗ್ಗೆ ಹಗುರವಾಗಿ ಕೀಳಾಗಿ ಮಾತಾಡ್ತಾರೋ ಅವರು ಬ್ರಾಹ್ಮಣರಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ. ನಾವು ಕಂಡಿಲ್ವೇ ಎಷ್ಟು ಅಸೂಯಾಪರರಾಗಿದ್ದೀವಲ್ಲ ನಾವು ಕೆಲವು ಸಲ ಮಾತಾಡುವಾಗ. ಒಬ್ಬೊಬ್ಬರು ಸನ್ಯಾಸಿಗಳ ಬಗ್ಗೆನೇ ಮಾತಾಡ್ತೀವಿ, ಪರಂಪರೆ ಬಗ್ಗೆ ಮಾತಾಡ್ತೀವಿ. ಮಾತಾಡಿದಾಗ ಒಂದು ಸಲ ಹಗುರು ಮಾತು ಬಂತು ನಮ್ಮ ಕಡೆಯಿಂದ ಅಂದರೆ ಅದು ಬ್ರಾಹ್ಮಣತ್ವದ ಲಕ್ಷಣ ಅಲ್ಲ. ಅಂದರೆ ಈ ಚೆಕ್ ಲಿಸ್ಟ್ ಕೊಟ್ಟಂಗಾಗಿದೆ ನಮಗೀಗ. ನಾವು ಇಟ್ಕೊಂಡು ನೋಡ್ಬೋದು ಬ್ರಾಹ್ಮಣರು ಹೌದು ಅಲ್ಲ ಯಾರು ಅಂತ. ಮೊದಲೇದು ಅಧ್ಯಯನ ಮಾಡ್ತಾ ಇದ್ದಾರಾ? ಇದ್ರೆ ಎಸ್, ಬ್ರಾಹ್ಮಣದ ಒಂದನೇ ಕ್ವಾಲಿಟಿ ಪಾರಾಯ್ತು. ಎರಡನೇದು ಸದಾಚಾರ ಇದೆಯಾ? ಸದಾಚಾರ ಜನಿವಾರ ಹಾಕ್ಕೊಳ್ಳೋದು ಒಂದೇ ಅಲ್ಲ, ಸದಾಚಾರ ಪೂರ್ತಿ ನಿರತರಾಗಿರಬೇಕು. ಅದಿದ್ರೆ ಎರಡನೇದು ಕ್ವಾಲಿಟಿ ಪಾರಾಯಿತು. ಮೂರನೇದು ಬಹಳ ಮುಖ್ಯ, ಅದು ಹೇಳ್ತೀನಿಲ್ಲ, ದೈವತ್ವದ ಸಾವು ಬರಲಾರ್ದ ಹಾಗೆ ನೋಡ್ಕೊಳ್ಳೋವಂಥದ್ದು. ಬರೀ ಎರಡೂ ಸಾವು, ದೈವತ್ವದ ಸಾವು ಬಂದರೆ ಅದು ಬ್ರಾಹ್ಮಣರಲ್ಲ, ಮೂರನೇದು. ನಾಲ್ಕನೇದು ಬಹಳ ಮುಖ್ಯವಾಗಿರುವಂಥದ್ದು, ಮತ್ತೊಬ್ಬರ ಬಗ್ಗೆ, ಜ್ಞಾನಿಗಳ ಬಗ್ಗೆ, ದೇವತೆಗಳ ಬಗ್ಗೆ ಕೀಳಾಗಿ ಮಾತಾಡೋರು ಬ್ರಾಹ್ಮಣರಲ್ಲ. ಅಂದರೆ ಯಾರು ಬ್ರಾಹ್ಮಣರು ಯಾರಲ್ಲ ಅಂತ ಹೇಳಿ darmaraja ಅವತ್ತು ಹೇಳ್ತಾನೆ ಅಷ್ಟು ವರ್ಷದಿಂದ. ಇದನ್ನು ಇನ್ನೂ ಸ್ಪಷ್ಟ ಮಾಡೋದಕ್ಕೆ ಇನ್ನೊಂದು ಪ್ರಶ್ನೆ ಬೇರೆ ತೊಗೊಂಡಿದ್ದೀನಿ, ಅದು 110ನೇ ಪ್ರಶ್ನೆ. ಅದು ಸ್ವಲ್ಪ ಜಂಪ್ ಮಾಡಿ ಅಂತ ತೊಗೊಂಡಿದ್ದೀರಿ, ಒಂದೇ ಕಡೆ ತರೋಣ ಅದೆರಡು ಅಂಥೇಳಿ. ಆ ಪ್ರಶ್ನೆ ಇನ್ನೂ ನೇರವಾಗಿದೆ, ಭಾರಿ ನೇರವಾದ ಪ್ರಶ್ನೆ. ಯಮಧರ್ಮ ಕೇಳ್ತಾನೆ. ಅದೊಂದೇ ಪ್ರಶ್ನೆಯಲ್ಲಿ ಕೇಳೋದು ಅವನು ಬೇಗ ಹೇಳು ಅಂತಾನೆ, ಉತ್ತರ ಬೇಗ ಹೇಳು ಅಂತಾನೆ. ಪ್ರಶ್ನೆ ಹೇಗಿದೆ ಅಂದರೆ, ರಾಜ, darmaraja ನ ಹೇಳೋದು, ರಾಜ, ಯಾವುದರಿಂದ ಒಬ್ಬನು ಬ್ರಾಹ್ಮಣನಾಗುತ್ತಾನೆ? ಎಷ್ಟು ನೇರವಾದ ಪ್ರಶ್ನೆ ಇದೆ ಗೊತ್ತಾ? ಇವತ್ತು ಕೇಳೋಕೆ ಧೈರ್ಯ ಆಗಲ್ಲ, ಅದು ಅವತ್ತು ಕೇಳಿದ್ದಾನೆ. ಯಾವನು ರಾಜ, ಯಾವುದರಿಂದ ಒಬ್ಬನು ಬ್ರಾಹ್ಮಣನಾಗುತ್ತಾನೆ? ಹುಟ್ಟಿನಿಂದಲೋ, ನಡತೆಯಿಂದಲೋ, ಓದಿನಿಂದಲೋ, ಜ್ಞಾನದಿಂದಲೋ? ಬೇಗ ಹೇಳು ಅಂತ. ಫಸ್ಟ್ ಟೈಮ್ ಬೇಗ ಹೇಳು ಅಂತ ಹೇಳೋದು ಒತ್ತಾಯ ಮಾಡ್ತಾನೆ. ಎಷ್ಟು ಸ್ಪಷ್ಟ ಇದೆ ನೋಡಿ, ನಮಗೆ ಡೌಟೇ ಇಲ್ಲ. ಇವತ್ತಿಗೂ ಚರ್ಚೆ ಮಾಡ್ತೀವಿ ನಾವು ಅದನ್ನು. ಅಷ್ಟು ವರ್ಷಗಳ ಹಿಂದೆ ಕೇಳಿದ್ದಾರೆ. ಯಾವುದರಿಂದ ಒಬ್ಬನು ಬ್ರಾಹ್ಮಣನಾಗುತ್ತಾನೆ? ಹುಟ್ಟಿನಿಂದಲೋ, ನಡತೆಯಿಂದಲೋ, ಓದಿನಿಂದಲೋ, ಜ್ಞಾನದಿಂದಲೋ? ನಾಲ್ಕು ಪ್ರಶ್ನೆ ಕೇಳ್ತಾನೆ, ಎದರಿಂದ ಆದದ್ದು ಅಂತ. ಅದಕ್ಕೆ ಉತ್ತರ ಎಷ್ಟು ನೇರವಾಗಿ darmaraja ಹೇಳ್ತಾನೆ. ಅವನು ಬರೆದದ್ದನ್ನೇ ಹೇಳ್ಬಿಡ್ತೀನಿ ನಾನು, ಅದು ಅನುವಾದ ಮಾಡ್ಕೊ ಇಟ್ಕೊಂಡಿದ್ದೀನಿ. ಎಷ್ಟು ನೇರವಾಗಿ ಉತ್ತರ darmaraja ಕೊಡ್ತಾನೆ. ಪ್ರಿಯ ಯಕ್ಷ, ಯಶತ ಪ್ರಿಯ ಯಕ್ಷ, ಲಕ್ಷ್ಯವಿಟ್ಟು ಕೇಳು. ಅವನು ಕೇಳೇ ಕೇಳ್ತಿದ್ದ, ಅವನು ಹೇಗಿದ್ರು. ಇವನು ವಾರ್ನಿಂಗ್ ಬೇರೆ, ಧರ್ಮರಾಜೊಂದು ಲಕ್ಷ್ಯ ಇಟ್ಟು ಕೇಳು, ಯಾಕಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಆನ್ಸರ್ ಕೊಡ್ತೀನಿ ಅಂತ. ನೀ ಅರ್ಜೆಂಟ್ ಹೇಳು ಅಂತ ಬೇರೆ ಹೇಳಿದ್ಯಲ್ಲ, ಬೇಗ ಹೇಳು ಅಂತ. ಅದಕ್ಕೆ ಹೇಳ್ತೀನಿ, ಪ್ರಿಯ ಯಕ್ಷ, ಲಕ್ಷ್ಯ ಇಟ್ಟು ಕೇಳು. ಹುಟ್ಟಿನಿಂದಾಗಲಿ, ಈ ಮಾತು ನಂದಲ್ಲ ಧರ್ಮರಾಜಂದು, ಹುಟ್ಟಿನಿಂದಾಗಲಿ, ಓದಿನಿಂದಾಗಲಿ, ಜ್ಞಾನದಿಂದಾಗಲಿ ಒಬ್ಬ ಮನುಷ್ಯ ಬ್ರಾಹ್ಮಣನಾಗುವುದಿಲ್ಲ. ಓದಿನಿಂದ ಜ್ಞಾನದಿಂದ ಕೂಡ ಹೇಳ್ತಾನ ಅವನು, ಆಗುವುದಿಲ್ಲ. ನಿಸ್ಸಂಶಯವಾಗಿ ಹೇಳುತ್ತೇನೆ, ಒಳ್ಳೆಯ ನಡತೆಯಿಂದಾಗಿ ಮಾತ್ರ ಆತ ಬ್ರಾಹ್ಮಣನಾಗುತ್ತಾನೆ. ಇದು ಬಹಳ ಮುಖ್ಯದ ಮಾತು. ಕೆಲವು ಚಂದ ಓದ್ಕೊಂಡಿರ್ತಾರೆ, ಆದರೆ ನಡತೆಯಲ್ಲಿ ಬರೋಲ್ಲ ಅದು. ನನ್ನ ಓದು ನಡತೆಯಲ್ಲಿ ಬರದೇ ಹೋದರೆ ಅದು ದಂಡ. ಎಷ್ಟು ಅದ್ಭುತವಾದ ಮಾತನ್ನು ನೇರವಾಗಿ ಹೇಳ್ತಾನೆ. ಒಬ್ಬ ಮನುಷ್ಯ ಹುಟ್ಟಿನಿಂದಾಗಲಿ, ಓದಿನಿಂದಾಗಲಿ, ಜ್ಞಾನದಿಂದಾಗಲಿ ಒಬ್ಬ ಮನುಷ್ಯ ಬ್ರಾಹ್ಮಣನಾಗುವುದಿಲ್ಲ. ನಿಸ್ಸಂಶಯವಾಗಿ ಹೇಳುತ್ತೇನೆ, ಒಳ್ಳೆಯ ನಡತೆಯಿಂದಾಗಿ ಮಾತ್ರ ಆತ ಬ್ರಾಹ್ಮಣನಾಗುತ್ತಾನೆ. ಯಾವ ಮನುಷ್ಯನ ನಡತೆಯಲ್ಲಿ ಕುಂದಿಲ್ಲವೋ, ಯಾವನು ಭ್ರಷ್ಟನಾಗಿಲ್ಲವೋ, ಯಾವನ ನಡತೆ ಮೇಲಿಂದ ಮೇಲೆ ಬದಲಾಗುವುದಿಲ್ಲವೋ, ಯಾವ ನಡತೆ ತೋರಿಕೆಯದಾಗಿಲ್ಲವೋ ಅವನು ಬ್ರಾಹ್ಮಣ. ಎಷ್ಟು ಸ್ಪಷ್ಟವಾಗಿ ಹೇಳ್ತಾನೆ, ತೋರಿಕೆ ಅವ ಬ್ರಾಹ್ಮಣ. ಶಿಕ್ಷಕರು, ವಿದ್ಯಾರ್ಥಿಗಳು ಯಜ್ಞ ಕಾರ್ಯಗಳನ್ನು ಮಾಡುತ್ತಿದ್ದರೂ ಆಂತರ್ಯದಲ್ಲಿ ನಿಷ್ಕಲ್ಮಶರಾಗಿರದಿದ್ದರೆ ಅವರು ಮೂರ್ಖರು. ನಡತೆ ಸರಿಯಾಗಿಲ್ಲದ ಮನುಷ್ಯ ನಾಲ್ಕು ವೇದಗಳಲ್ಲಿ ಪಾರಂಗತನಾಗಿದ್ದರೂ ಅವನು ಗುಲಾಮನಿಗಿಂತ ಕಡೆ. ಯಾವನು ಯಜ್ಞದ ಆಹುತಿಯಲ್ಲೇ ಏಕಮನಸ್ಕನಾಗಿ ಫಲಾಪೇಕ್ಷ ರಹಿತನಾಗಿದ್ದರೆ ಅವನು ಮಾತ್ರ ಬ್ರಾಹ್ಮಣ. ಡೆಫಿನೇಷನ್ ಇಷ್ಟು ಕ್ಲಿಯರ್ ಇದೆ, ಅದು ಹುಟ್ಟಿನಿಂದ ಅಲ್ಲ. ಇದೆಲ್ಲೋ ಒಂದು ಕಡೆ ನಮ್ಗೆ ಕೆಟ್ಟು ಬಿಟ್ಟು ಒಂದು 600-700 ವರ್ಷಗಳ ಹಿಂದೆ ಕೆಟ್ಟು ಅದು ಹೋಗಿ ವರ್ಣ ಹೋಗಿ ಜಾತಿಯಾಗಿ ಬಂದ್ಬಿಡ್ತು.
ದೊಡ್ಡ ದುರ್ದೈವ ನಮ್ಮ ದೇಶದ್ದದು, ದೊಡ್ಡ ದುರ್ದೈವ. ನಾವನ್ನೀಗೆಲ್ಲರನ್ನು ಪಾಸ್ಟಿಮಸ್ಲಿ ರೀಹ್ಯಾಬಿಲಿಟೇಟ್ ಮಾಡ್ತಾ ಇದ್ದೀವಿ ಈಗ. ಪಾಸ್ಟಿಮಸ್ ರಿಹ್ಯಾಬಿಲಿಟೇಷನ್. ಅವ್ರು ಯಾರೂ ಇರಲಿಲ್ಲ ಅವಾಗ, ಅವರವ್ರನ್ನ ತಂದು ಈ ಜಾತಿಗೆ ಸೇರಿಸ್ತಾ ಇದ್ವಿ ನಾವು. ಅವರು ಈ ಜಾತಿಗೆ ಸೇರಿದವರು, ಅವ್ರು ಈ ಜಾತಿಗೆ ಸೇರಿದವರು. ಕರ್ಮ ಅದು. ಅವರೆಲ್ಲ ಜ್ಞಾನಿಗಳ ಜಾತಿ ಅದು, ಜಾತಿ ಇಲ್ಲ ಅದಕ್ಕೆಲ್ಲ. ಆದರೆ ನಾವು ಇವತ್ತೊಂದು ಅದನ್ನು ರಿಹ್ಯಾಬಿಲಿಟೇಟ್ ಮಾಡ್ತಾ ಇದ್ದೀವಿ. ಅದಕ್ಕೆ ಹೇಳಬೇಕಾದ್ದು, ಆಗ ವರ್ಣ ಇತ್ತು. ಕೆಲವು ಜಗಳಾಡ್ತಾರೆ, ವರ್ಣ ತಪ್ಪದು, ವರ್ಣ ಇರಬಾರ್ದು ಅಂತ ಜಗಳ. ಚಾತುರ್ವರ್ಣೆ ಮಯ ಸೃಷ್ಟಿಯ ಗುಣಧರ್ಮ ವಿಭಾಗಶ, ಇದ್ರ ಮೇಲೆ ಜಗಳ. ಭಗವದ್ಗೀತೆ ಯೂಸ್ಲೆಸ್ ಅದು, ವರ್ಣ ಬಗ್ಗೆ ಹೇಳ್ತಾರೆ ಅಂತ. ನಾ ಹೇಳೋದು ವರ್ಣಪ್ಪ, ಅದು ಜಾತಿ ಬಗ್ಗೆ ಮಾತಾಡ್ತಾ ಇಲ್ಲ. ಎಲ್ಲಿ ವರ್ಣ ಹೋಗಿ ಜಾತಿ ಆಯ್ತದು? ಕೆಟ್ಟ ಹೋದದ್ದು. ಕೆಟ್ಟ ಹೋದದ್ದು ಕಾರಣ ಇಷ್ಟು. ಒಬ್ಬ ರಾಜ ಇದ್ದ, ಸಮರ್ಥ ರಾಜ, ಚೆನ್ನಾಗಿ ರಾಜ್ಯಭಾರ ಮಾಡ್ತಾ ಇದ್ದ. ಅವನ ಮಗ ಮೂರ್ಖ ಆದ, ಅಳುಬುರ್ಖ ಆದ. ಆದ್ರೆ ಅವನಿಗೇನು ಆಸೆ ಅಂದರೆ ನನ್ನ ಮಗನಿಗೂ ರಾಜ್ಯ ಸಿಗಲಿ, ರಾಜನ ಮಗ ರಾಜ ಅಂತ ಮಾಡ್ದ. ಒಬ್ಬ ಬ್ರಾಹ್ಮಣ, ಅವನೇ ಮಂತ್ರಿ ಆಗಿದ್ದ, ಮಾರ್ಗದರ್ಶನ ಗುರು ಆಗಿದ್ದ, ಅವನ ಮಗ ಕಲೀಲಿಲ್ಲ. ಆದರೆ ರಾಜ ಕೊಡುವಂಥ ಮರ್ಯಾದೆ, ಆ ಸವಲತ್ತುಗಳು ನನ್ನ ಮಗನಿಗೂ ಸಿಗಲಿ ಅನ್ನೋ ದೃಷ್ಟಿಯಿಂದ ಬ್ರಾಹ್ಮಣನ ಮಗ ಬ್ರಾಹ್ಮಣ ಅಂತ ಮಾಡ್ಕೊಂಡ. ಶಕ್ತಿ ಇಲ್ಲದೆ ಹೋದಾಗ ವರ್ಣ ಜಾತಿ ಆದದ್ದು. ಮೊದಲು ಇರಲಿಲ್ಲ. ಯಾರು ಯಾವ ಜಾತಿಗೆ ಸೇರಿದ್ರು ತಾವು ಕಲಿಸಿದಿರಿ. ಕೌಶಿಕ ಅನ್ನುವಂಥ ಕ್ಷತ್ರಿಯ ಹೋರಾಟ ಮಾಡಿ ಪ್ರಯತ್ನ ಮಾಡಿ ಬ್ರಹ್ಮರ್ಷಿ ಆಗ್ಲಿಲ್ವಾ? ಅಂದರೆ ಜಾತಿ ಇರಲಿಲ್ಲ, ಯಾರು ಏನು ಬೇಕಾದರೂ ಆಗ್ಬೋದಾಗಿತ್ತು. ಪ್ರತಿಯೊಬ್ಬ ಕ್ಷತ್ರಿಯ ತನ್ನ ಜೀವನದ ಕೊನೆಯ ಮಾಸದಲ್ಲಿ ಸನ್ಯಾಸ ಪಡ್ಕೊಳ್ತಾ ಇದ್ದ. ಪ್ರತಿಯೊಬ್ಬರು ಸನ್ಯಾಸಕ್ಕೆ ಹೋಗ್ತಾ ಇದ್ರು. ವರ್ಣಾಶ್ರಮ ಧರ್ಮ ಅದು. ವಿವೇಕಾನಂದರು ತುಂಬ ಚೆನ್ನಾಗಿ ಬುದ್ಧಿ ಕಲಿಸ್ತಾರೆ ನಮಗೆ. ಅವ್ರು ಹೇಳ್ತಾರೆ, ವರ್ಣಾಶ್ರಮ ಧರ್ಮ ಬಹುದೊಡ್ಡ ಕಾಣಿಕೆ ನಮ್ಮ ದೇಶದ್ದು ಅಂತ ಹೇಳ್ತಾರೆ. ಅವ್ರು ಒಂದಿನ ಉದಾಹರಣೆ ಕೊಡ್ತಾರೆ, ನಾವೆಲ್ಲರೂ ಒಂದೇ ದಿವಸ 4 ವರ್ಣಗಳಲ್ಲಿ ಬದುಕಿರ್ತೇವೆ. ಅವ್ರ ಉದಾಹರಣೆ ಇದು. ಒಂದೇ ದಿವಸದಲ್ಲಿ ಪ್ರತಿಯೊಬ್ಬ ಮನುಷ್ಯ 4 ವರ್ಣಗಳಲ್ಲಿ ಬದುಕ್ತಾನೆ. ಬೆಳಗ್ಗೆ ಎದ್ದು ನೀವು ಯಾವುದೋ ಪೂಜೆ ಮಾಡ್ತೀರಿ, ಯಾವುದೋ ದೇವರು ನಂಬ್ಕೊಂಡಿದ್ದೀರಿ, ಕೈ ಮುಗಿದು ಜಗತ್ತು ಒಳ್ಳೇದಾಗಲಿ, ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡು ಅಂತ ಕೇಳಿದಾಗ ನೀವು ಬ್ರಾಹ್ಮಣರಾಗಿದ್ದೀರಿ. ನಿಮ್ಮ ಸ್ನೇಹಿತನಿಗೋ ನಿಮಗೋ ಅನ್ಯಾಯ ಆದಾಗ ಹೋರಾಟ ಮಾಡ್ತೀರಿ, ಆಗ ಕ್ಷತ್ರಿಯರಾಗಿದ್ದೀರಿ. ತರಕಾರಿ ತರಕ್ಕೆ ಹೋಗ್ತೀರಿ, ಯಾಕಪ್ಪ 25 ರೂಪಾಯಿ 20 ರೂಪಾಯಿ ಕೊಡಲ್ವಾ ಅಂತ ಚೌಕಾಸಿ ಮಾಡುವಾಗ ವೈಶ್ಯರಾಗಿದ್ದೀರಿ. ಎಲ್ಲೋ ಅಟೆಂಡೆನ್ಸ್ ಹಾಕಿ ಸೈನ್ ಮಾಡಿ ನೌಕರಿ ಮಾಡಿ ಬರ್ತಿರಲ್ಲ 8 ತಾಸು, ಶೂದ್ರರಾಗಿದ್ದೀರಿ. ಒಂದೇ ದಿವಸದಲ್ಲಿ 4 ವರ್ಣಗಳಲ್ಲಿದ್ದೀವಿ ನಾವು. ವರ್ಣ ಅನ್ನುವಂಥದ್ದು ನಾನು ಮಾಡುವಂಥ ವೃತ್ತಿಯ ಮೇಲಿರುವಂಥದ್ದೇ ಹೊರತಾಗಿ ಜಾತಿಯಿಂದ ಬಂದದ್ದಲ್ಲ. ಇದ್ರ ಬಗ್ಗೆ ತುಂಬ ಚರ್ಚೆ ಆಗಿದೆ, ಬೇಕಾದಷ್ಟು ಚರ್ಚೆ ಆಗುತ್ತೆ. ಸುಮ್ಮನೆ ಚರ್ಚೆ ಮಾಡ್ತೀವಿ ಅದನ್ನೆಲ್ಲ. ಇಲ್ಲಿ ಎಷ್ಟು ಸ್ಪಷ್ಟವಾಗಿ ಹೇಳ್ತಾನೆ, ಬ್ರಾಹ್ಮಣ ಹುಟ್ಟಿನಿಂದ ಅಲ್ಲ, ಯಾರು ಯಾವಾಗಲಾದರೂ ಬ್ರಾಹ್ಮಣರಾಗಬಹುದು. ಯಾರಿಗೆ ಈಗ ಚೆಕ್ ಲಿಸ್ಟ್ ಇದೆಯಲ್ಲ, ಚೆಕ್ ಲಿಸ್ಟ್ ಪ್ರಕಾರ ಹೋದರೆ ಯಾರು ಸದಾಕಾಲ ಜ್ಞಾನವನ್ನು ಪಡ್ಕೊಳ್ತಾರೋ ಅದು ಮುಖ್ಯ. ಎರಡನೇದು, ಸದಾಚಾರ ಸಂಪನ್ನರಾಗಿದ್ದಾರೋ ಅದು, ದೈವತ್ವದ ಸಾವನ್ನು ಪಡ್ಕೊಳ್ಳೋಕೆ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೋ, ದೈವತ್ವ ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೋ ಅವರು, ಕೊನೆಗೆ ಯಾರ ಬಗ್ಗೆನೂ ಕೀಳು ಮಾತನಾಡದೇ ಇರ್ತಾರಲ್ಲ, ಇಂಥವ್ರು ಎಲ್ಲರೂ ಬ್ರಾಹ್ಮಣರು ಅಂತ.
ಅದರಿಂದ ವ್ಯಾಖ್ಯೆ ಎಷ್ಟು ಚೆನ್ನಾಗಿದೆ darmaraja ನಿಂದ, ಅಷ್ಟು ಸಾವಿರ ವರ್ಷಗಳಿಂದ ಕೊಟ್ಟಂಥ ವ್ಯಾಖ್ಯೆ. ಇನ್ನೂ ನೆನೆಸ್ಕೋಬೇಕು ನಾವು ಇದನ್ನು. ಯಾಕೆ ನನಗೆ Yakshaprashne ಹತ್ತಿರ ಆಗ್ತದೆ ಅಂದರೆ, ಇವತ್ತಿನ ಪ್ರಶ್ನೆಗಳಿಗೆ ಅವತ್ತು ಉತ್ತರ ಕೊಟ್ಟಿದ್ದಾನೆ darmaraja. ಇವತ್ತಿನ ಪ್ರಶ್ನೆಗಳೆಲ್ಲವೂ ಇವರು ಬ್ರಾಹ್ಮಣರು, ಇವರು ಅದು ಇದು ಇದೊಂದು ಜಾತಿ ಮಾಡಿಟ್ಟಿದ್ದೀವಲ್ಲ ನಾವು, ಹಾಳು ಮಾಡಿದ್ದೀವಲ್ಲ ನಾವು ಗೋಡೆ ಗೋಡೆ ಕಟ್ಟಿ, ಅದಕ್ಕೆ ಉತ್ತರ ಅವತ್ತು ಕೊಟ್ಟಿದ್ದಾನೆ. ಯಾರು ಬೇಕಾದರೂ ಇರ್ಬೋದಪ್ಪ, ಈ ಗುಣ ನಿಮ್ಮಲ್ಲಿ ಇದೆಯಾ, ಇದ್ದರೆ ನೀವು ಬ್ರಾಹ್ಮಣರು, ಇಲ್ಲ ಅಂದ್ರೆ ಇಲ್ಲ. ನೀವು ಹುಟ್ಟಿನಿಂದ ಬ್ರಾಹ್ಮಣರಾದರೂ ಜಾತಿ ಬ್ರಾಹ್ಮಣ ಆದ್ರೆ ಹೊರತಾಗಿ ನಿಮ್ಮದು ಇದರಿಂದ ಆಗಲಿಲ್ಲ, ಗುಣದಿಂದ ಬ್ರಾಹ್ಮಣರಾಗಲಿಲ್ಲ. ಈ ಮಾತನ್ನು ಅಷ್ಟು ಚಂದ ಹೇಳ್ತಾನೆ. ಒಂದು ಗೊತ್ತಿದೆ ನಿಮಗೆ, ವಿಶ್ವಾಮಿತ್ರರು ಮಹರ್ಷಿ ಆಗಬೇಕು ಅಂತ ಬಹಳ ಪ್ರಯತ್ನ ಮಾಡಿದರು. ಅದ್ಭುತ ಶಕ್ತಿ ವಿಶ್ವಾಮಿತ್ರರು. ಅವ್ರಂಗೆ ಸಾಧನೆ ಮಾಡಿದವರ ಅಪರೂಪ. ಸಾಧನೆ ಮಾಡಿದ್ದು ಉಂಟು, ನಡು ಸೋತದ್ದು ಉಂಟು, ಮೇನಕೆ ಬಂದಾಗ ಮನಸ್ಸು ಕಳ್ಕೊಂಡದ್ದು ಉಂಟು. ಅವನು ರಾಜನಿಗೆ ಬಂದಾಗ ಅವನಿಗೆ ತನ್ನ ಶಕ್ತಿ, ತನ್ನ ತಪಸ್ಸೆಲ್ಲ ಕೊಟ್ಬಿಟ್ಟು ಅವನ ತಲೆ ಕೆಳಗೆ ನಿಲ್ಲಿಸ್ಬಿಟ್ಟದ್ದು ಉಂಟು. ಅವನು ಸಪ್ರೇಟ್ ಸ್ವರ್ಗನ ಮಾಡಿಬಿಟ್ರು ಅವನಿಗೋಸ್ಕರ ಒಂದು. ಇದೆಲ್ಲ ಶಕ್ತಿ ಸಂಪಾದನೆ ಮಾಡಿದ್ದುಂಟು. ಆದರೆ ಮನುಷ್ಯ ಬಿದ್ದಾಗ ಹೇಳೋದನ್ನು ಮರೀಲಿಲ್ಲ. ಒಂದೇ ಸಲ ಪ್ರಯತ್ನ ಮಾಡಿ ಅವ್ರಿಗೊಂದು ಆಸೆ ಇತ್ತು, ಹೇಗಾದರೂ ಮಾಡಿ ವಶಿಷ್ಠರ ಕಡೆಯಿಂದ ಮಹರ್ಷಿ ಅನ್ಸ್ಕೋಬೇಕು ಅಂತ. ಎಲ್ಲೋ ಒಂದು ಕಡೆ ಇರುತ್ತೆ, ಕೊಸರು ಇರುತ್ತೆ ಒಂದು. ಉಳಿದವರೆಲ್ಲ ಮಹರ್ಷಿ ಅಂದರೂ ಒಂದು ಸಮಾಧಾನ ಆಗ್ತಿರ್ಲಿಲ್ಲ. ಆದರೆ ವಶಿಷ್ಠರು ಯಾವಾಗಲೂ ಅವನ್ನ ರಾಜರ್ಷಿ ರಾಜರ್ಷಿ ಅಂತ ಕರೀತಾ ಇದ್ರು, ರಾಜರ್ಷಿ ಅಂತ ಕರೀತಾ ಇದ್ರು. ಒಂದು ಸಲ ಅವನು ಸಾಕಾಗೋಯ್ತು ವಿಶ್ವಾಮಿತ್ರರಿಗೆ. ಇಷ್ಟು ಮಾಡಿದ್ದೀನಿ ನಾನು, ಜಗತ್ತೇ ಮೆಚ್ಚಿಕೊಳ್ತದೆ ನನ್ನ, ಎಲ್ಲರೂ ಮಹರ್ಷಿ ಅಂತಾರೆ, ವಶಿಷ್ಠರು ಮಾತ್ರ ನನ್ನ ಮುದ್ದಾಮಾಗಿ ರಾಜರ್ಷಿ ಅಂತಾರೆ ಹೊರತಾಗಿ ಮಹರ್ಷಿ ಅನ್ನಲಿಲ್ಲ. ಕೋಪ, ರಾಜ ತೇಜ ಇದೆಯಲ್ಲ ಇನ್ನೂ ಒಳಗಡೆ ಸ್ವಲ್ಪ, ಖಡ್ಗ ಹಿಡ್ಕೊಂಡು ಹೋದರು. ಇವತ್ತೇನೇ ಆಗಲಿ ಇವು ಮುಗಿಸೇ ಬಿಡ್ತೇನೆ ವಶಿಷ್ಠರನ್ನ ಅಂತ ಹೋದರು. ಆಶ್ರಮದ ಹತ್ರ ಹೋಗಿ ಮರೆಯಲ್ಲಿ ಕೂತ್ಕೊಂಡಿದ್ದಾರೆ, ಗಿಡದ ಮರೆಗೆ. ವಶಿಷ್ಠರು ತನ್ನ ಶಿಷ್ಯರ ಜೊತೆಗೆ ಉಳಿದ ಋಷಿಗಳ ಜೊತೆಗೆ ಮಾತಾಡ್ತಾ ಕೂತಿದ್ದಾರೆ ಕಟ್ಟೆ ಮೇಲೆ. ಮಾತು ಬಂದಾಗ ಒಬ್ಬ ಋಷಿಗಳು ಕೇಳಿದ್ರಂತೆ, ಇದೇನು ವಶಿಷ್ಠರು ಹಿಂಗೆ ಮಾಡ್ತಿದ್ದೀರಿ, ವಿಶ್ವಾಮಿತ್ರರು ಅಸಾಧ್ಯ ಸಾಧನೆ ಮಾಡಿದ್ದಾರೆ, ಬೇರೆ ಬೇರೆ ಋಷಿಗಳಿಗಿಂತ ಅದ್ಭುತವಾದ ಸಾಧನೆ ಮಾಡಿದ್ದಾರೆ, ನೀವು ಯಾಕೆ ಅವರಿಗೆ ಮಹರ್ಷಿಗಳು ಅಂತ ಅನ್ನೋದಿಲ್ಲ? ಅವ್ರು ಹೇಳಿದಂತ, ಇಲ್ಲ, ವಿಶ್ವಾಮಿತ್ರನ ಸಾಧನೆ ಬೆರಗು ಹುಟ್ಟಿಸುತ್ತೆ ನನಗೆ, ಅದ್ಭುತ ಸಾಧನೆ ಮಾಡಿದಂಥದ್ದು, ಆದರೆ ಇನ್ನೂ ಸ್ವಲ್ಪ ಕಾಲ ಬೇಕು, ಮಹರ್ಷಿ ಆಗ್ಬೇಕಾದ್ರೆ ಸ್ವಲ್ಪ ಕಾಲ ಬೇಕು, ಇನ್ನೊಂದು ಚೂರು ಪಕ್ವ ಆಗಬೇಕು ಅಂದ್ರಂತ. ಅಂದಂದು ಬಿಟ್ಟು ಹೊಗಳ್ತಾರೆ ವಿಶ್ವಾಮಿತ್ರನ ವಶಿಷ್ಠರು. ಆತ ಮಾಡಿದ ಸಾಧನೆ ಹೇಳಿಬಿಟ್ಟು ಇದು ಸಾಮಾನ್ಯರಿಗೆ ಸಾಧ್ಯನೇ ಇಲ್ಲ, ಈಗ ಮಹರ್ಷಿ ಹಂತಕ್ಕೆ ಬಂದಿದ್ದಾರೆ, ನನಗೆ ಅತ್ಯಂತ ಪ್ರಿಯರಾದ ಋಷಿಗಳು ಅಂದರೆ ವಿಶ್ವಾಮಿತ್ರರು ಅಂತ ಪ್ರೀತಿಯಿಂದ ಹೇಳ್ತಾರೆ. ಹೇಳಿದಾಗ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ ವಿಶ್ವಾಮಿತ್ರರಿಗೆ. ಇಂಥ ಮನುಷ್ಯನ ಕೊಲ್ಲೋಕೆ ಬಂದಿದ್ನಲ್ಲ ನಾನು ಅಂತ ಹೇಳಿ ಖಡ್ಗ ಹಿಡ್ಕೊಂಡು ಮುಂದೆ ಹೋಗಿ ಆ ಖಡ್ಗ ಹಾಕ್ಬಿಟ್ಟು ನಮಸ್ಕಾರ ಮಾಡ್ತಾರೆ ವಶಿಷ್ಠರು. ನಮಸ್ಕಾರ ಮಾಡಿದಾಗ ವಶಿಷ್ಠರು ನಿಂತ್ಕೊಂಡ್ಬಿಟ್ಟು ಮೇಲೆ ಹೇಳಿ ಮಹರ್ಷಿಗಳೇ ಅಂತಾರೆ.
ಮೇಲೆ ಹೇಳಿ ಮಹರ್ಷಿಗಳೇ ಅಂತ. ಇವರಂತಾರೆ, ನನಗೆ ಇಷ್ಟು ದಿವಸ ಮಹರ್ಷಿ ಅಂದಿರಲಿಲ್ಲ, ಈಗ ಯಾಕಂದ್ರಿ ಅಂತ. ನಿಮಗೆ ಗೊತ್ತಿಲ್ಲ ವಶಿಷ್ಠರೇ, ನಾನು ಬಂದದ್ದು ಅದಕ್ಕೆ ಅಂತ ಗೊತ್ತಾ ನಿಮಗೆ? ಖಡ್ಗ ತಂದಿದ್ದೀನಿ, ನಿಮ್ಮನ್ನು ಕೊಂದು ಹಾಕಬೇಕು ಅಂತ ಕೋಪದಿಂದ ಬಂದವನು ನಾನು, ಅಂಥವನೇ ಮಹರ್ಷಿ ಅಂತೀರಲ್ಲ ಅಂತ. ಅವ್ರು ಹೇಳಿದ್ರಂತೆ, ಯಾವತ್ತು ನೀನು ಕೋಪ ಬಿಟ್ಟು ಖಡ್ಗ ಕೆಳಗೆ ಹಾಕಿದೆಯೋ ಅವತ್ತೇ ಮಹರ್ಷಿ ಆದೆ ನೀನು. ಅದೊಂದು ಉಳಿದಿತ್ತು ನಿನ್ನಲ್ಲಿ, ಅದು ಹೋಗ್ಬೇಕದು. ಅಂದರೆ ನೋಡಿ, ಸದಾಚಾರ ಸಂಪನ್ನತೆ ಅಂತ ಹೇಳ್ತೀನಲ್ಲ, ದೈವತ್ವದ ಸಾವು ತಪ್ಪಿಸ್ಕೊಳ್ಬೇಕು, ಅದನ್ನು ತಪ್ಪಿಸ್ಕೊಂಡವರು ವಿಶ್ವಾಮಿತ್ರರು. ಹಾಗಾದದ್ದಕ್ಕೆ ಅವರು ಬ್ರಾಹ್ಮಣರು ಅಂತ, ಬ್ರಹ್ಮರ್ಷಿ ಅಂತ ಕರೀತಾರೆ ಅವ್ರನ್ನ, ಬ್ರಹ್ಮರ್ಷಿ ಅಂತ ವಶಿಷ್ಠರ ಕಡೆಯಿಂದ ಕರೆಸ್ಕೊಂಡ್ಬಿಟ್ರು. ಹೀಗೆ ಬ್ರಾಹ್ಮಣತ್ವ ಅಂದರೆ ಯಾವುದು? ಯಾವುದು ಬ್ರಾಹ್ಮಣತ್ವ ಅಲ್ಲ, ಅದು ಜಾತಿಯಿಂದ ಬಂದದ್ದಲ್ಲ, ತಲೆ ತಲಾಂತರದಿಂದ ಹುಟ್ಟಿನಿಂದ ಬಂದದ್ದಲ್ಲ, ಗುಣದಿಂದ ಬಂದದ್ದು ಅನ್ನೋದನ್ನು ಸ್ಪಷ್ಟವಾಗಿ darmaraja ಅವತ್ತು ತಿಳಿಸಿದ್ದಾನೆ.